Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಶಂಕಿತ ಆರೋಪಿ ಗಣಿನಾಡು ಬಳ್ಳಾರಿಗೆ ಹೋಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಹಾಗಾಗಿ NIA ತಂಡ ಬಳ್ಳಾರಿಗೆ ಹೋಗಿ, ಗಣಿನಾಡು ಬಳ್ಳಾರಿಗೆ ಹೋಗಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಬಳ್ಳಾರಿ ಬಸ್ ನಿಲ್ದಾಣದಲ್ಲಿ ಮಾಹಿತಿ ಪಡಿತಾ ಇದ್ದಾರೆ ತಂಡದವರು. ತಡರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಕೂಡ ಮಾಹಿತಿ ಸಂಗ್ರಹಣೆಯಲ್ಲಿ ನಿರತರಾಗಿದ್ದಾರೆ. ಬೆಂಗಳೂರಿನಿಂದ 2 ಕಾರುಗಳಲ್ಲಿ ಆಗಮಿಸಿದ್ದಾರೆ ಬಳ್ಳಾರಿಗೆ 10ಕ್ಕೂ ಹೆಚ್ಚು ಜನ ಅಧಿಕಾರಿಗಳು. ಬೆಂಗಳೂರಿನ the Rameshwaram cafe bomb blast ಪ್ರಕರಣ ಬಳ್ಳಾರಿಗೆ ಇದೀಗ NIA ತಂಡ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಆರೋಪಿ ಬಳ್ಳಾರಿಗೆ ಹೋಗಿರುವಂತಹ ಶಂಕೆಯ ಹಿನ್ನೆಲೆಯಲ್ಲಿ ಇದೀಗ ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾರೆ NIA team. 10ಕ್ಕೂ ಹೆಚ್ಚು ಅಧಿಕಾರಿಗಳು ಬಳ್ಳಾರಿಗೆ ಆಗಮಿಸಿ ಶಂಕಿತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸುಳಿವು ಸಿಗುತ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಗಣಿನಾಡು ಬಳ್ಳಾರಿಗೆ NIA team ಇದೀಗ ಆಗಮಿಸಿರುವಂಥದ್ದು. ಇಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನ, ಯಾಕಂತಂದ್ರೆ ಅವನು ಎಲ್ಲಿ ಬಂದಿರಬಹುದು, ಹೋಗಿರಬಹುದು, ಅಲ್ಲಿ ಏನಾದರೂ ತೆಗೆದುಕೊಂಡಿರ್ಬೋದು ಅಥವಾ ಏನಾದರೂ ಖರೀದಿ ಮಾಡಿರ್ಬೋದು, ಅಲ್ಲಿನ ಅಂಗಡಿಗಳಾಗಿರಬಹುದು ಅಥವಾ ಬಸ್ಗಳಾಗಿರಬಹುದು, ಯಾವ ಬಸ್ಸಲ್ಲಿ ಬಂದ ಅವನು, ಯಾವ ಕಂಡಕ್ಟರ್ ಇದ್ರು, ಸೊ ಹೀಗೆ ಅಥವಾ ಅಲ್ಲಿದ್ದಂಥವ್ರು ಯಾರಾದರೂ ಈಗ ಬಸ್ ಸ್ಟ್ಯಾಂಡ್ ಅಂದರೆ ಪ್ರತಿದಿನ ಸಂಚಾರ ಮಾಡೋರು ಇದ್ದೇ ಇರ್ತಾರೆ. ಇವತ್ತಿದ್ದವ್ರು ನಾಳೆ ಇರ್ತಾರೆ ಅನ್ನಂಗಿಲ್ಲ, ನಾಳೆ ಇದ್ದವ್ರು ನಾಳೆ ಇರ್ತಾರೆ, ನಾಡಿದ್ದಿರ್ತಾರೆ ಅನ್ನಂಗಿಲ್ಲ. ಆದರೆ ಅಲ್ಲಿ ಒಂದಷ್ಟು ವ್ಯಾಪಾರ ವಹಿವಾಟು ಮಾಡುವಂಥವ್ರು, ಮಾರಾಟ ಮಾಡೋರು ಅಥವಾ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅವರು, ಸೊ ಇಂಥವ್ರನ್ನ ವಿಚಾರಣೆ ಮಾಡಿದ್ರೆ ಖಂಡಿತವಾಗ್ಲೂ ಅಲ್ಪ ಸ್ವಲ್ಪ ಏನಾದರೂ ಮಾಹಿತಿ ಲಭ್ಯ ಆಗಬಹುದೇನೋ ಅನ್ನುವಂತಹ ನಿಟ್ಟಿನಲ್ಲಿ ಆರೋಪಿ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಬಂದಿರೋ ಶಂಕೆ ಹಿನ್ನೆಲೆಯಲ್ಲಿನೇ ಈ ಒಂದು ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಆರೋಪಿ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ ಅನ್ನೋ ಶಂಕೆ ಇದೆ. ತುಮಕೂರು ಮೂಲಕ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಬಂದಿದ್ದಾನೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. NIA ತಂಡಕ್ಕೆ ಬಳ್ಳಾರಿ, ತುಮಕೂರು ಪೊಲೀಸರು ಕೂಡ ಸಾಥ್ ಕೊಟ್ಟಿದ್ದಾರೆ. ಗೋಕರ್ಣ ಬಸ್ ಮೂಲಕ ಭಟ್ಕಳಕ್ಕೆ ತೆರಳಿದ್ದಾನೆ ಈತ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಆಂಧ್ರಗೆ ತೆರಳಿರುವ ಶಂಕೆ ಹಿನ್ನೆಲೆಯಲ್ಲಿ ಆಂಧ್ರ ಪೊಲೀಸರಿಗೂ ಕೂಡ ಅಲರ್ಟ್ ಮಾಡಿದ್ದಾರೆ. ಅಂದ್ರೆ ಈ ಮೂಲಕ ಆಂಧ್ರಗೆ ಹೋಗಿರೋ ಚಾನ್ಸಸ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿನ ಪೊಲೀಸರು ಕೂಡ ಈ ಕುರಿತಾಗಿ ಒಂದೊಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅವ್ರಿಗೂ ಕೂಡ ಈಗಾಗಲೇ ಒಂದೊಂದಷ್ಟು ಮಾಹಿತಿಯನ್ನ ಕೊಡಲಾಗಿದೆ. ಯಾಕಂತಂದ್ರೆ ಎಲ್ಲ ಆಯಾಮದಲ್ಲೂ ಕೂಡ ನಾವು ನೋಡ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಆರೋಪಿಯ ಸುಳಿವನ್ನ ಕೊಟ್ಟವರಿಗೆ 10 ಲಕ್ಷ ರೂಪಾಯಿ ನಗದು ಬಹುಮಾನ ಅಂತೇಳಿ ಪೊಲೀಸ್ ಇಲಾಖೆ ಈಗಾಗಲೇ ಘೋಷಿಸಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಆರೋಪಿಯ ತನಿಖೆಯಲ್ಲಿ ಮುಂದಾಗಿದೆ NIA team. ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಎಲ್ಲ ಆಯಾಮದಲ್ಲೂ ಕೂಡ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಶಂಕಿತನಿಗಾಗಿ ಎಲ್ಲ ಕಡೆ, ತುಮಕೂರು ಆಗಿರಬಹುದು, ಬಳ್ಳಾರಿ ಆಗಿರಬಹುದು, ಹೀಗೆ ಇನ್ನು ಆಂಧ್ರದ ಪೊಲೀಸರಿಗೂ ಕೂಡ ಈಗಾಗಲೇ ವಿಷಯ ಮುಟ್ಟಿಸಿ ಅಲ್ಲೂ ಕೂಡ ಒಂದಷ್ಟು ಹುಡುಕಾಟ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ರಾಮೇಶ್ವರಂ ಬಾಂಬ್ ದಾಳಿ ಏನಿದೆ, 10 ಲಕ್ಷ ರೂಪಾಯಿ ಬಹುಮಾನ ನೀಡೋದಾಗಿ NIA ಈಗಾಗಲೇ ಹೇಳಿದ ಬೆನ್ನಲ್ಲೇ ಇದೀಗ NIA ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಈಗಾಗಲೇ 10 ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿರೋದು ರಾಜ್ಯದಾದ್ಯಂತ ಚರ್ಚೆ ಆಗ್ತಾ ಇದೆ. ಇವನ್ ಸಿಕ್ಕರೆ ಸಾಕು ಅಂತಿದ್ದಾರೆ ಜನ ಕೂಡ. NIA ಕೂಡ ಎಲ್ಲ ಆಯಾಮದಲ್ಲೂ ತನಿಖೆ ಮುಂದುವರಿಸ್ತಾ ಇದೆ. ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾನೆ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಸೊ ಯಾವ ರೀತಿ ನಡೆಸ್ತಾ ಇದ್ದಾರೆ ವಿಚಾರಣೆಯನ್ನ, ಮಾಹಿತಿ ನೋಡೋದಾದ್ರೆ?
ಶಿಲ್ಪ, ಪ್ರಮುಖವಾಗಿ ಬೆಂಗಳೂರಿನ the Rameshwaram cafe bomb blast ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಣಿನಾಡು ಬಳ್ಳಾರಿಗೆ ತಡರಾತ್ರಿ NIA ಅಧಿಕಾರಿಗಳ ತಂಡ ಭೇಟಿ ನೀಡಿ ಒಂದು ಪರಿಶೀಲನೆ ನಡೆಸಿದ್ದಾರೆ. ಏನು ತಡರಾತ್ರಿಯಿಂದ ಇಂದು ಬೆಳಗಿನ ಜಾವದವರೆಗೆ ಏನು ಬಳ್ಳಾರಿ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಒಂದು ಇಂಚಿಂಚು ಮಾಹಿತಿಯನ್ನ ಆ ತಂಡದ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಏನು NIA ತಂಡಕ್ಕೆ ಬಳ್ಳಾರಿ ಮತ್ತು ತುಮಕೂರು ಪೊಲೀಸರು ಕೂಡ ಒಂದು ಅಧಿಕಾರಿಗಳಿಗೆ ಒಂದು ಸಾಥ್ ನೀಡಿರ್ತಕ್ಕಂಥದ್ದು. ಜೊತೆಗೆ ಆರೋಪಿಯು ಕೂಡ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ ಬಳಿಕ ತುಮಕೂರು ಮೂಲಕ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಬಂದಿರುವ ಕುರಿತು ಒಂದು ಶಂಕಿಸಲಾಗಿದೆ. ಜೊತೆಗೆ ಬಳ್ಳಾರಿ ಬಸ್ ನಿಲ್ದಾಣದಿಂದ ಮಂತ್ರಾಲಯ ಗೋಕರ್ಣ ಬಸ್ ಮೂಲಕ ಒಂದು ಭಟ್ಕಳಕ್ಕೆ ತೆರಳಿದ್ದಾನೆ ಎಂಬ ಮಾಹಿತಿಯನ್ನು ಕೂಡ ಏನು NIA ತಂಡದ ಅಧಿಕಾರಿಗಳು ಕೂಡ ಒಂದು ಮಾಹಿತಿಯನ್ನ ಕಲೆ ಹಾಕಿರ್ತಕ್ಕಂಥದ್ದು. ಜೊತೆಗೆ ಬಳ್ಳಾರಿ ಜಿಲ್ಲೆಗೆ ಹೊಂದಿಕೊಂಡಿರುವಂತಹ ಆಂಧ್ರಕ್ಕೂ ಕೂಡ ಬಾಂಬರ್ ತೆರಳಿರುವ ಶಂಕೆ ಕೂಡ ವ್ಯಕ್ತವಾಗಿದ್ದು, ಆಂಧ್ರದ ಪೊಲೀಸರು ಕೂಡ ಅಲರ್ಟ್ ಆಗಿರುವಂತೆ ಏನು NIA ತಂಡದ ಅಧಿಕಾರಿಗಳು ಒಂದು ಸಂದೇಶವನ್ನ ಕೂಡ ಒಂದು ರವಾನೆ ಮಾಡಿದ್ದಾರೆ. ಇದರ ಜೊತೆಗೆ ಬೆಂಗಳೂರಿನಿಂದ ಎರಡು ಕಾರುಗಳಲ್ಲಿ 10ಕ್ಕೂ ಹೆಚ್ಚು ಅಧಿಕಾರಿಗಳು ಆ ಬಳ್ಳಾರಿ ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಬಂದು ಪರಿಶೀಲನೆ ನಡೆಸಿದ್ದು, ಬಳ್ಳಾರಿಯಿಂದಲೇ ಬಾಂಬರ್ ಬೇರೆ ಕಡೆ ತೆರಳಿರುವ ಹಿನ್ನೆಲೆಯಲ್ಲಿ ಬಳ್ಳಾರಿ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ NIA ತಂಡದ ಅಧಿಕಾರಿಗಳು ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಿ ಈಗ ಸದ್ಯ ಆ ಬಾಂಬರ್ನ ಒಂದು ಹುಡುಕಾಟದ ಜಾಲವನ್ನ ಮುಂದುವರಿಸಿದ್ದಾರೆ. ಶಿಲ್ಪ.
ಓಕೆ, ಧನ್ಯವಾದ ವೀರೇಶ್ ಡೀಟೇಲ್ಸ್ಗಾಗಿ. ಸೊ ಬಳ್ಳಾರಿ, ತುಮಕೂರು, ಆಂಧ್ರ ಎಲ್ಲ ಕಡೆಯಲ್ಲೂ ಅಲರ್ಟ್ ಮಾಡಿದ್ದಾರೆ. ಇಂಥ ಜಾಗ ಇಲ್ಲ ಅನ್ನೋ ಹಾಗಿಲ್ಲ. ಸೊ ಬಳ್ಳಾರಿಗೆ ಹೋಗಿದ್ದಾನೆ ಅನ್ನೋ ಶಂಕೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. 10ಕ್ಕೂ ಹೆಚ್ಚು ಅಧಿಕಾರಿಗಳು ಈಗಾಗಲೇ ಬೀಡು ಬಿಟ್ಟು ತನಿಖೆಯನ್ನ ಬೆಳ್ಳಂಬೆಳಗ್ಗೆ ಮುಂದುವರಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.